Wow, super. ಬರ್ಲಿ ಜೋರಾದ ಚಪ್ಪಾಳೆ. ಅದ್ಭುತವಾಗಿರುವಂಥ ಒಂದು ಟೈಟಲ್ ಮ್ಯೂಸಿಕ್ ನೋಡಿದ್ರಿ. ಭಾಳ ಜನ ಹುರುಪಿನ ಹುಡುಗರು ಬಂದಿದ್ದೀರಿ. ಒಂದೊಂದು ಮಾತು ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ನನಗಾಗಿದ್ದ ಅನುಭವ ನಿಮ್ಗೆ ಹೇಳ್ತೀನಿ ನಾನು. ನಮ್ಮ ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರು ಕುಡ್ರಿ ಕರೆ. ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರು ಕುಡ್ರಿ ಕರೆ. ಕಣ್ಣೀಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕು ತಪ್ಸು ಹುಡುಗಿಯಾರನ್ನ ಒಟ್ಟ ನಂಬಕ್ ಹೋಗ್ಬ್ಯಾಡ್ರಿ. ಯಾಕೆ ಹಿಂಗೆ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲರೂ ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪು ಅಂತ ನೀವು ಕೇಳಬಹುದು. ನೀವು ಕೇಳಿಲ್ಲ ಅಂದ್ರೂ ಹೇಳ್ತೀನಿ ರೀ ನಾನು. ಹ್ಞೂ ರೀ, ನನ್ನ ಮರ್ಯಾದೆ ಕಳ್ಕೊಳಕ್ಕೆ ನನಗೆ ಭಾಳ ಇಷ್ಟ ರೀ. ಏನು ತಪ್ಪು ಮಾಡಿದ್ದೆ ಅಂದ್ರೆ ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಕಾಲೇಜಿಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ. ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಸಪ್ಪ. ನನ್ನ ಬಕ್ರ ಮಾಡಿ ಇನ್ನೊಬ್ಬನ ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾಳಂದ್ರು ಕೂಗ್ ಹೊಡಿತೀರಿ ಅಂದ್ರೆ ನಿಮ್ಮಂಥ ಗಂಡಸು ಮಕ್ಕಳು ಎಲ್ಲಿ ನೋಡಿಲ್ರಿ ನಾನು. ಏನ ಮಾತಾಡೋದ ಹಿಂಗ. ಬಿಜಾಪುರ ಜಿಲ್ಲೆ ಜವಾರಿ ವಾಸಿ ಜೋಕು ಮಾಸ್ಟರ್ ಅಂತೇಳಿ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಅದೇ ಬಾರಿನೊಳಗೆ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವಂತ. ಒಂದು ಜೋರಾದ ಚಪ್ಪಾಳೆ. ಓಕೆ, ಈಗ ಬನ್ನಿ ವೇದಿಕೆ ಬರಮಾಡ್ಕೊಳ್ಳೋಣ. ಅದು ಬ್ಯಾರೆ ನೀತಿ ಖ್ಯಾತಿಯ ಸಹೋದರ ಸುರೇಶ್ ಹಿಂಚಕೇರಿ ಧ್ವನಿಯಲ್ಲಿ ಒಂದು ಗೀತೆ ಈಗ ತಮಗೋಸ್ಕರ ಡೆಡಿಕೇಟ್ ಪಡಿಸ್ತಾ ಇದ್ದಾರೆ. ದಯವಿಟ್ಟು ಯಾರೂ ಗಲಾಟೆ ಗದ್ದೆಗಳಾಗದೆ ಕಾರ್ಯಕ್ರಮವನ್ನು ಬಹಳ ಸಿಸ್ಟಮೆಟಿಕ್ದಿಂದ ತಾವೆಲ್ಲರೂ ಸಹಕಾರ ನೀಡ್ರಿ. ಇನ್ನೇನು ಕೆಲವೇ ನಿಮಿಷದಲ್ಲಿ ಈ ವೇದಿಕೆಗೆ ಹನುಮಂತನನ್ನು ಬರಮಾಡಿಕೊಂಡಿದ್ದ ತಮಗೆ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ಕೊಡ್ತೇವೆ. ಒಟ್ಟ ಸಹಕಾರ ಇರಲಿ, ಕಾರ್ಯಕ್ರಮವನ್ನು ಬಹಳ ಚಂದ ನೆರವೇರಿಸ್ಕೊಂಡು ಹೋಗೋಣ. ಸಂತ ಸೇವಾಲಾಲ ದೇವರ ಒಂದು ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ತಮ್ಮೆಲ್ಲರ ಸಹಕಾರದಿಂದ ಸಾಗಲಿ ಅಂತ ಹೇಳ್ತಾ ಈ ಗುಮ್ಮಟ ನಗರಿ ಬರಲಿ ಜೋರಾದ ಚಪ್ಪಾಳೆ.
ಹಂಗ ನೀವು ಕೂಗ್ ಹೊಡೀರಿ, ನಾನು ಹಂಗ ಮಧ್ಯದಲ್ಲಿ ಹೇಳ್ತಾನೆ ಇರ್ತೀನಿ. ಸಮಯ ಬಂದ್ರೆ ಸೆಪ್ಟಿಕಿರು ಇಂಜೆಕ್ಷನ್ ಮಾಡ್ಕೊಳ್ರಿ, ಸಮಯ ಬಂದ್ರೆ ಸೆಪ್ಟಿಕಿರು ಇಂಜೆಕ್ಷನ್ ಮಾಡ್ಕೊಳ್ರಿ, ಅದ್ರ ಲಿಪ್ಟಿಗೆ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ್ರಿ. ಲಾಕಪದಲ್ಲಿರುವಂತಹ ಕೈದಿಗಳ ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಿಡ್ತಾ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಇವತ್ತು ಕಾರ್ಯಕ್ರಮ ಮುಗಿಯೋವರೆಗೂ ನಿಮ್ಮ ಜೊತೆಗೆ ಇರ್ತೀನಿ. ನಮ್ಮ ಹುಡುಗರ ಪರವಾಗಿ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ. ಹಂಗ ನಮ್ಮ ಹುಡುಗರು ಇದ್ರನ ಇಂಥ ಹುಡುಗಿಯರಿಗೆ ಬೆಲೆ. ಬರ್ರಿ ಜೋರಾದ ಚಪ್ಪಾಳೆ.
ಹಲೋ ಹಲೋ ಸರ್, ಏನ್ ಹೇಳತ್ತೀರಿ ನೀವು? ಹಾ, ಆಕ್ಚುಲಿ ನಾವು ಹೆಣ್ಮಕ್ಳು ಇದ್ರೆ ನಿಮ್ಮ ಹುಡುಗರ ಒಂದೊಂದು ಲೆವೆಲ್ ಬೆಲೆ ನಿಮಗ.
ನಾ ಹೇಳಿದ ಕೇಳ. ಅವು ಅವು ನಗತಾಳ ನಗತಾಳ.
ಹಾ, ನಾವಿಲ್ದೆ ನಿಮಗ್ ಜೀವನನೇ ಇಲ್ಲ.
ಓ ಹೆಣ್ಣು ಮಗು ಹೆಣ್ಣು ಮಗು,
ಯಾಕೆ ಸುಮ್ನೆ ಇದು ಮಾಡ್ಕೊಳತ್ತೀರಿ ಹೇಳ ನೋಡೋಣ.
ಬರ್ರಿ ಶೆಟ್ಟಿಗೆ, ಬರ್ರಿ ಶೆಟ್ಟಿಗೆ.
ಬರಂಗಿಲ್ಲ, ಬರುವಾಗ ನಮ್ಮ ಅಜ್ಜಿನ ಕರ್ಕೊಂಡು ಬರ್ತೀನಿ. ಹಾ, ಹಂಗೆ ಅಲ್ಲ.
ಭಾಳ ಮಾತಾಡಬೇಡ. 30 ರೂಪಾಯಿ ಪೇರೆ ನವಲಿ ಹಚ್ಕೊಂಡು 20 ಸಲ ಸ್ಟೇಟಸ್ ಇಡೋ ನಿಮಗೆ ಇಟ್ಟಿರ್ಬೇಕಾದ್ರೆ 270 ರೂಪಾಯಿಗೆ ಒಂದು ಕ್ವಾರ್ಟರ್ ಎಣ್ಣೆ ಹಾಕಿ ನೀರು ಹಾಕ್ಲಾರ್ದೆ ಹೊಡೆದು ಹೆಂಡತಿ ಗೊತ್ತಾಗ್ಲಾರ್ದೆ ಜೀವನ ಮೇಂಟೈನ್ ಮಾಡ್ತೇವೆ, ನಮ್ಮದು ಇಟ್ಟಿರ್ಬೇಕು.
ಅದ ಎಷ್ಟು ಹೆಣ್ಮಕ್ಳು ಜೀವನ ಹಾಳು ಮಾಡ್ರೆ ಗೊತ್ತಿಲ್ಲ.
ಯವ್ವ ಜೀವನ ಹಾಳು ಮಾಡಿಲ್ಲ, ನಿಮ್ಮನ್ನ ಉದ್ಧಾರ ಮಾಡೀವಿ ನಾವು.
ಹಾ, ನೀವ ಗೊತ್ತೈತ್ ನೀವು ಉದ್ಧಾರ ಮಾಡೋದು ಹೆಂಗ್ ಉದ್ಧಾರ ಮಾಡ್ತೀರಿ ಅನ್ನೋದು ಗೊತ್ತೈತ್ ನನಗ.
ಓಹೋ, ಹೆಂಗ್ ಮಾಡ್ತೀವಿ?
ಹೌದಲ್ಲ ಹೆಣ್ಮಕ್ಳು? ಹಾ ಹೌದು, ಹುಲಿ ನಮ್ ಸಪೋರ್ಟ್ ನಮ್ಮ ಹೆಣ್ಮಕ್ಳು ಅದಾರ.
ಅದೇ ರೀ ಹೆಣ್ಮಕ್ಳು ಹೊಡಿ ನೋಡು ಚಪ್ಪಾಳೆ.
ಹೌದಲ್ಲ, ಬಾಳ ಖುಷಿ ಆಯ್ತು ನಮ್ಮ ಹೆಣ್ಮಕ್ಳಿಗೆ ನೋಡಿ.
ಸೇಮ್ ರೊಟ್ಟಿ ತಟ್ಟದಂಗ ತಡ್ತಿರಲ್ಲ ಯವ್ವ, ಏನು ಪ್ರಾಕ್ಟೀಸ್ ಮಾಡಿ.
ಹೌದು, ಅಂತ ವಿಷಯಕ್ಕೆ ಬಂದ್ರೆ ನಾವು ರೊಟ್ಟಿ ತಟ್ಟದಂಗೆ ಮಾಡ್ಬಿಡ್ತೀವಿ ನಾವು. ಹಾ, ಅಪ್ಪಿ ತಪ್ಪಿ ನಮ್ಮ ಸಂಟಗಂದ್ರ ಬಂದ್ರ. ಹಾ, ಹೆಂಗ್ ತಟ್ಟಿದ್ರು?
ಅವ್ರು ಯಾಕೆ ತಟ್ಟಿದ್ರು ಗೊತ್ತನ? ಆಜು ಬಾಜು ಹಾರ್ಯಾಡೋ ಸೊಳ್ಳೆಗಳ ಕೈಯಾಗ ಸಿಕ್ಕ ಸತ್ತು ಹೋಗ್ಲಿ ತಟ್ಟಿದ್ರು ಅವ್ರು.
ಬರೇ ಸೊಳ್ಳೆಗಳಲ್ಲ ನಾನು.
ಇಲ್ಲ, ನೀನು ಚಪ್ಪಾಳೆ ತಟ್ಟಸಿ, ಎಟ್ಟು ತಟ್ಟಸಿ ತಟ್ಟಸಿ ನಿಮ್ಮ ಹೆಣ್ಮಕ್ಳ ಕಡೆ.
ಹೌದಾ?
ಹಾ,
ನೋಡ್ರಿ ನಮ್ಮ ಹೆಣ್ಮಕ್ಳು ಮರ್ಯಾದ ಪ್ರಶ್ನೆ ಇದು. ಹೆಂಗ ಸೌಂಡ್ ಬಂದಿರ್ಬೇಕಂದ್ರ ಬೆಳಗಾವಿ ಪೂರ ಗಡಗಡ ಅಂತ ನಡಗಿರ್ಬೇಕ. ಹೌದಾ ಹುಲಿ ಬನ್ನಿ ಸೌಂಡ್.
ನಾನು ಕಿವಿ ಒತ್ತಾಟಿ ಮೂಲೆ ಎಟ್ಟೆ ಕಾಣ್ಲಾಕತ್ತೈತಿ, ನೀನು ಕೇಳಿ ಕೇಳಿ ಹೊಡೆಸ್ಕೊಂಡೀಗ, ನಾನು ಕೇಳಾರ್ದೆ ಹೊಡೆಸ್ಕೊತೀನಿ.
ಹಾ, ಹೌದಾ?
ಏ ಎಲ್ಲಿದ್ರಿಪ್ಪ ಗಂಡು ಹುಡುಗರು?
ಓಯ್,
ಯವ್ವ
ಜಾಸ್ತಿ ಜಿಗದಾಡ್ಬೇಡ್ರಿ, ಹಾರಾಡ್ಬೇಡ್ರಿ.
ನೀವು ಊರ ಅಗಸೇರಿ ದಾಟಿ ನೀವತ್ತು ಬಾ ಇಲ್ಲಿ, ನಿನಗೆ ಆಮೇಲೆ ಕರಿತೀನಿ.
ಯಾಕ ದಾಟ್ಸಾಕ ನಮ್ಮ ಹೆಣ್ಮಕ್ಳು ಅದಾರ, 2 ದಿನ ಇಟ್ಕೊಂಡ್ಬಿಡ್ತಾರ ನನಗ.
ಹೌದಲ್ಲ?
ಹಾ, ಅವ್ರ ಮನೇಲಿ
ಇದಕ್ಕೆ ಇತ್ತಿತ್ತಲೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಎಂಥ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರಂದ್ರ ಗೌರ್ಮೆಂಟ್ ನೌಕರಿ ಇರಬೇಕು, ಅಗರ್ಭ ಶ್ರೀಮಂತ ಇರಬೇಕು, 25 ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರಬೇಕು.
ಹೆಂಗ? ಹೌದು ಹೌದು ಹೌದು.
ಗಂಡನ ಮನೆ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತೆ ಮಾವನ ಫೋಟೋ ಗುಂಟಕ್ಕೆ ಬಡದು ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ. ಅದಕ್ಕೆ ನಮ್ಮ ಹುಡುಗರಿಗೆ ಹೇಳೋದು, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರಿ, ಜೀವನ ಚಂದ ಇರ್ತೈತಿ. ಯಾಕಂದ್ರ ತಂದೆ ತಾಯಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಹಂಗ ಇಂಥ 10 ಹುಡುಗಿಯಾರು ಹೋದ್ರೆ ಏನಾಯ್ತು, 11ನೇ ಹುಡುಗಿ ತರೋ ಶಕ್ತಿ ದೇವ್ರು ನಮ್ಗೆ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ. ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜೀ ಕನ್ನಡ ವಾಹಿನಿಯ ಸರಿಗಮಪ ಖ್ಯಾತಿಯ ಹಾಗೆ ಬಿಗ್ ಬಾಸ್ ವಿನ್ನರ್ ಆಗಿರುವಂತಹ ನಮ್ಮ ಹನುಮಂತ ಲಮಾಣಿ ಅವ್ರನ್ನ ಈಗ ವೇದಿಕೆ ಬರಮಾಡಿಕೊಳ್ಳುವಂತಹ ಸಮಯ. ದಯವಿಟ್ಟು ಎಲ್ಲರೂ ಕೂತ್ಕೋರಿ, ಪ್ರೀತಿಯಿಂದ ಅವ್ರನ್ನ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ದಯವಿಟ್ಟು ಚಪ್ಪಾಳೆ ಸಹಕಾರ ಇರಲಿ, ಯಾರು ಎದ್ದು ನಿಂದ್ರಬೇಡ್ರಿ. ನಿಮ್ಮ ಹನುಮಂತು ಇವತ್ತು ನಿಮ್ಮೆಲ್ಲರನ್ನ ಮನರಂಜನೆ ನೀಡಲಿಕ್ಕೆ, ಸಂಗೀತದ ಸುದೆಯನ್ನು ಅನುಭವಿಸಲಿಕ್ಕೆ ಇವತ್ತು ಆಗಮಿಸಿದ್ದಾರೆ. ದಯವಿಟ್ಟು ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ, ಸಂಗೀತದ ಶಿಖರ, ಮಾತಿನ ಮಲ್ಲ, ಹಾಸ್ಯದ ನಲ್ಲ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜವಾರಿ ಭಾಷೆಯ ಜಾನಪದ ಲೋಕದ ಸರ್ದಾರ ಅಂದ್ರೂ ತಪ್ಪಾಗಲಿಕ್ಕಿಲ್ಲ, ಹನುಮಂತ ಲಮಾಣಿ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಹಾ, ಎಲ್ಲರೂ ಕೂತ್ಕೊಂಡ್ಬಿಡ್ರಿ. ಹಾ, ಎಲ್ಲರೂ ಕೂತ್ಕೊಂಡ್ಬಿಡ್ರಿ. ಈಗ ವೇದಿಕೆಗೆ ನಮ್ಮ ಬಿಗ್ ಬಾಸ್ ವಿನ್ನರ್ ಹನುಮಂತ್ ಲಮಾಣಿ ಅವ್ರನ್ನ ಆ ವೇದಿಕೆಗೆ ಬರಮಾಡಿಕೊಳ್ಳೋಣ. ಪ್ರೀತಿಯ ಸ್ವಾಗತ, ಸುಸ್ವಾಗತ ನಜೆ. ಹಾಗೆ ನಮ್ಮ ಬಾಗಲಕೋಟದ ಹೆಮ್ಮೆಯ ಗಾಯಕರು, ಹಾಗೆ ನಮ್ಮ PK recording studio ಮಾಲೀಕರು, ನಮ್ಮಂಥ ನೂರಾರು ಕಲಾವಿದರಿಗೆ ಸಂಗೀತ ಸುದೇವನ್ನು ಹೊರಡಿಸಿರುವಂಥ ಪುಂಡ್ಲಿಕ್ ಲಮಾಣಿ ಅವರು ಕೂಡ ಪ್ರೀತಿಯ ಸ್ವಾಗತ, ಸುಸ್ವಾಗತನ ಗೈತಾ. ಈಗ ಮುಂದಿನ ಗೀತೆಗೆ ನಮ್ಮ ತಂಡದ ಖ್ಯಾತ ಗಾಯಕಿ ಸಹೋದರಿ ನಮ್ಮ ಲಕ್ಷ್ಮಿ ಅವರು ಮುಂದಿನ ಗೀತೆಗೆ ಧ್ವನಿಯಾಗ್ತಾ ಇದ್ದಾರೆ. ಹಾ, ದಯವಿಟ್ಟು ಎಲ್ಲರೂ ಕೆಳಕೂರರು ಕುಂದ್ರೋದಿಲ್ಲ, ನಿಮ್ಮ ಲವರ್ ಮ್ಯಾಗ ಆನೆ ಆಗಿತ್ತು ನೋಡು. ಕರೆ ಪ್ರೀತಿ ಮಾಡೋರು ಇದ್ರೆ ಕೆಳಗೆ ಕೂತ್ ಬಿಡ್ರಿ. ನಿನ್ನೆ ವ್ಯಾಲೆಂಟೈನ್ಸ್ ಡೇ ಆಗೈತಿ, ಅದಕ್ಕೋಸ್ಕರ ಹೇಳತ್ತೀನಿ. ಹಾ, ಓಕೆ. ಲಕ್ಷ್ಮಿ ವಿಜಯಪುರ್ ಅವರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ ಕೇಳಿ ಆನಂದಿಸಿ.